ಮೈಸೂರು ಮ- ಈ ಮೈಸೂರು ಮಲ್ಲಿಗೆ ಅನ್ನೋ ಕವನ ಸಂಕಲನವನ್ನು ನೀವೆಲ್ಲ ಓದಿದ್ದೀರಾ ಅಂತ ನಾನು ಆದ ಏಕೈಕ ಕವನ ಸಂಕಲನ ಅಂದರೆ ಅದು ಮೈಸೂರು ಮಲ್ಲಿಗೆ. ಆ ಮೈಸೂರು ಮಲ್ಲಿಗೆಯಿಂದ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ಹಬ್ಬದ ದಿನನೇ ಯಾಕೆ ಇಟ್ಕೊಂಡ್ರಿ ಅಂತ ಬಹಳಷ್ಟು ಜನ ನನಗೆ ಪ್ರಶ್ನೆ ಮಾಡಿದ್ರು. ಈ ಹಬ್ಬದಂದೇ ಆಡಬೇಕು ಅಂತ ನಮ್ಮ ಆಸೆ, ಅದಕ್ಕೆ ನಾವು ಇಟ್ಕೊಂಡ್ವಿ ಹಬ್ಬನ. ಈ ಒಂದು ಗಾನ ಹಬ್ಬನೂ ಕೂಡ ಹಬ್ಬದಂದೇ ಮಾಡೋಣ ಅಂತೇಳಿ ನಾನು ಮತ್ತು ರಾಜೇಶ್ ಅವರು ಬಹಳ ಇಷ್ಟಪಟ್ಟು ಇವತ್ತು ಇದನ್ನ ಇಟ್ಕೊಂಡ್ವಿ. ನಮಗೆ ಪೂರಕವಾಗಿ ನೀವು ಐದು ಗಂಟೆಗೆ ಬಹಳಷ್ಟು ಜನ ಸೇರಿದ್ರಿ ಇಲ್ಲಿ, ನಮಗೆ ಬಹಳ ಖುಷಿಯಾಯಿತು. ಹಬ್ಬ ಗಿಬ್ಬ ಯಾವುದು ಲೆಕ್ಕಕ್ಕಿಲ್ಲ, ನಮ್ಮವರು ಸಂಗೀತಕ್ಕೆ ಯಾವಾಗಲೂ ಕೂಡ ಪ್ರೋತ್ಸಾಹ ಕೊಡ್ತಾರೆ ಅಂತೇಳಿ ಮೊದಲನೇದಾಗಿ ಬಂದಂತಹ ತಮಗೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನ ತಿಳಿಸಿ ನಾನು ನಿಮ್ಮನ್ನೆಲ್ಲ ಕೂಡ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಬ್ಬ ಮಾಡ್ತಾ ಇದ್ದೀವಿ. ಇಲ್ಲಿ ಮಧ್ಯೆ ನಾವು ಭಾಷಣ ಮಾಡಿದ್ರೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗ ಆಗುತ್ತೆ. ಅದಕ್ಕೆ ಇವತ್ತು ನಮ್ಮ ಈ ದಿನದ ಮುಖ್ಯ ಅತಿಥಿಗಳಾದಂಥ ಮಡ್ಡಿಕೆರೆ ಗೋಪಾಲ್ ಅವರು, ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು. ಅವ್ರಿಗೆ ಎಷ್ಟು ಕಾರ್ಯಕ್ರಮ ಇರುತ್ತೆ ಅಂತಂತಂದರೆ ಅವರು ಮೋಸ್ಟ್ಲಿ ಕೆಲವನ್ನ ಬರೀ ಮನಸ್ಸಲ್ಲೇ ನೆನ್ಸ್ಕೊಂಡಿರ್ತಾರೆ. ಅವ್ರು ಕ್ಯಾಲೆಂಡರ್ ಗುರುತು ಹಾಕೊಂಡ್ರಲ್ಲ, ಕೇಳಿದ್ರೆ ಇವತ್ತು ಎಂಟನೇ ಕಾರ್ಯಕ್ರಮ ಇವತ್ತು ಅಂತ ಇರ್ತಾರೆ. ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿರ್ತಾರೆ. ಅವರು ನಮ್ಮೊಂದಿಗಿದ್ದಾರೆ. ಕನ್ನಡವನ್ನ ಕಟ್ಟುವಂಥ ಕೆಲಸದಲ್ಲಿ ನಿರಂತರವಾಗಿ ಅನಿಯಮಿತ ಅನಿಯಮಿತವಾಗಿ ತೊಡಗಿಕೊಂಡಿದ್ದಾರೆ. ಅವ್ರಿಗೆ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ಬೆಳಿಗ್ಗೆ ತಾನೇ ಹೇಳಿದೆ, ನಮ್ಮ ಕನ್ನಡಪ್ರಭ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರು ಅಂತಂದ್ರೆ ಅವರು ಒಬ್ಬ ಜನ ಮೆಚ್ಚಿದ ಪತ್ರಕರ್ತರು, ಜನಪ್ರಿಯ ಪತ್ರಕರ್ತರು. ನಮ್ಮ ಸುಗಮ ಸಂಗೀತ ಪರಿಷತ್ತಂತೂ ಬೆನ್ನೆಲುಬಾಗಿ ನಿಂತಿರಂಥವ್ರು ಅಂಶಿ ಪ್ರಸನ್ನ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಹಿರಿಯರಾದಂಥ ರಘುರಾಮ್ ವಾಜಪೇಯಿಯವರು, ಸಂಸ್ಕೃತಿ ಚಿಂತಕರು ಅಂತ ಅದು ಯಾರ ಹೆಸರು ಕೊಟ್ಟರೋ ಗೊತ್ತಿಲ್ಲ. ಅವ್ರು ಮಾತಾಡ್ತಾ ಇದ್ರೆ ಒಂದು ಹತ್ತು ನಿಮಿಷ ಇನ್ನೂ ಕೇಳವ ಇನ್ನೂ ಕೇಳವ ಅಂತ ಇರ್ತದೆ. ಅವ್ರಿಗೆ ಹಾಗೆ ಒಂದು ಕಾರ್ಯಕ್ರಮವನ್ನು ನಾವು ಮಾಡೋಣ ಮುಂದೆ ಅಂತ ಅಂದ್ಕೊಂಡಿದ್ದೀವಿ. ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಮ್ಮ ಜೊತೆ ನಿಂತಿದ್ದಾರೆ. ಅವ್ರಿಗೂ ಕೂಡ ನಾವು ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ಹಾಗೆ ನಮ್ಮ ಜೊತೆ ನನ್ನ ಲಯನ್ಸ್ನ ಗುರುಗಳು ಅಂತ ಹೇಳಿದ್ರು ತಪ್ಪಾಗಲಾರ್ದು, ನಮ್ಮ ಕನಕಪುರದಿಂದ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ ಮುನಿಯಪ್ಪನವರು. ಅವರು ಲಯನ್ಸ್ನಲ್ಲಿ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರು, ನಮ್ಮ ಹಿತಚಿಂತಕರು. ನನ್ನ ಎಲ್ಲ ಕೆಲಸ ಕೈಂಕರ್ಯ ಎಲ್ಲ ಅಧಿಕೃತ ಪೋಸ್ಟ್ಗಳು ಏನು ತಗೊಂಡ್ರು ನನ್ನ ಹಿಂದೆ ಅವರು ಬೆಂಬಲವಾಗಿ ನಿಂತಿರೋರು, ಅವರು ಕೂಡ ಬಂದಿದ್ದಾರೆ. ಈಗ ಅವರು ಕೂಡ ಸುಗಮ ಸಂಗೀತದ ಬಗ್ಗೆ ಆಸೆ ಬಂದು ಅವರು ಕೂಡ ರಾಮನಗರ ಜಿಲ್ಲಾ ಸುಗಮ ಸಂಗೀತ ಘಟಕ ಅನ್ನು ಪ್ರಾರಂಭಿಸೋ ಒಂದು ದಿಸೆಯಲ್ಲಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ರಾಜೇಶ್ ಪಡಿಯಾರವರು ಜಿ ಎಸ್ ಬಿ ಅಸೋಸಿಯೇಷನ್ ಅಂತ ಇದೆ, ಅವರ ಒಂದು ಬಹಳ ಆಕ್ಟಿವ್ ಮೆಂಬರು. ಅಲ್ಲಿಂದ ಕೂಡ ನಮ್ಮ ಡಾಕ್ಟರ್ ಚಂದ್ರಕಲಾ ಅವ್ರನ್ನ ಅವರು ನಿಮ್ಮ ಅವರ ಸ್ವಂತ ಸಿಸ್ಟರ್ ಅವರು, ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಹೃದಯವಂತ ಪರಮೇಶ್ವರ್ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಮುಂದೆ ನಮ್ಮ ಸಂಸ್ಥೆ ಉಪಾಧ್ಯಕ್ಷ ಗಂಗಾಧರಪ್ಪ ಅವ್ರ ಮೇಲೆ ಬನ್ನಿ ಸರ್. ಉಪ ಸಾರಿ ಸರ್. ಹಾಗೆ ನಾನು ಮುನಿಯಪ್ಪ ಅವರ ಗುರುಗಳು ಅಂತ ಹೇಳ್ತಾ ಇದ್ದೆ ಲಯನ್ಸ್ ಅಲ್ಲಿ. ನಮ್ಮ ವೃತ್ತಿಯಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಗುರುಗಳು ಅಂತಂದ್ರೆ ನಮ್ಮ ಪ್ರಭಾಕರ್ ಅವರು. ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅವರು ಮೂಡಾದಲ್ಲಿ ಸಂಪೂರ್ಣವಾಗಿ ಮೂಡಾದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿ ರಿಟೈರ್ ಆದರು. ಈಗಲೂ ಕೂಡ ಬಹಳ ಆಕ್ಟಿವ್ ಆಗಿದ್ದಾರೆ. ಅಲ್ಲಿ ಮೂಡಾದಲ್ಲಿ ಆಕ್ಟಿವ್ ಆಗಿದ್ದಕ್ಕಿಂತ ಹೆಚ್ಚಾಗಿ ರಿಟೈರ್ ಆದಮೇಲೆ ಇನ್ನೂ ಹೆಚ್ಚಾಗಿ ಆಕ್ಟಿವ್ ಆಗಿದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೂ ಕೂಡ ಬಂದು ಇವತ್ತು ಉಪಸ್ಥಿತರಿರೋದು ನಮ್ಗೆ ಖುಷಿಯಾದ ಸಂಗತಿ. ಸರ್, ತಮಗೂ ಕೂಡ ಸ್ವಾಗತ. ಹಾಗೆ ನಮ್ಮ ಬಿಲ್ಡರ್ಸ್ ಅಸೋಸಿಯೇಷನ್ ಉಮೇಶ್ ಮತ್ತೆ ವಿನೋದ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತನ ಕೋರ್ತೇನೆ. ಹಾಗೆ ನನಗೆ ಕಣ್ಣು ಕಂಡಂಗೆ ನಮ್ಮ ಎ ಡಿ ಶ್ರೀನಿವಾಸ್ ಅವರು ಇದ್ದಾರೆ, ಮತ್ತೆ ನಮ್ಮ ದಯಾನಂದ್ ಅವರು ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ. ಬಹಳಷ್ಟು ಜನ ಬಂದಿದ್ರಿ ಇಲ್ಲಿ. ನನ್ನ ಕಣ್ಣು ಕಂಡವ್ರು ಮಾತ್ರ ಹೇಳಿದೆ ಕ್ಷಮಿಸಿ, ಬೇರೆ ಯಾರಾದರೂ ಕೂಡ ಕೂಡ ಇದ್ರು ಕೂಡ ಒಂದು ಜೊತೆಗೆ ಮಲ್ಲಿಕಾರ್ಜುನ ಸ್ವಾಮಿ ಇದ್ದಾರೆ, ಅವ್ರ ಮನೆಯವರಿದ್ದಾರೆ, ಅವರು ಕೂಡ ಕೊಡೋಂಥ ಗಾಯಕರಿಗೆ ಹಾಡ್ಸಲ್ಲ. ಇಲ್ಲಿ ಹಾಡ್ತಿರೋರು ಎಲ್ಲರೂ ಕೂಡ ನುರಿತಂತ ವೃತ್ತಿಪರ ಗಾಯಕರು. ಇದನ್ನೇ ಒಂದು ವೃತ್ತಿ ಮಾಡ್ಕೊಂಡಂಥವ್ರು, ಪ್ರವೃತ್ತಿ ಮಾಡ್ಕೊಂಡಂಥವ್ರು, ಇದರಲ್ಲೇ ತೊಡಗಿಸ್ಕೊಂಡವರು, ಅಂಥವ್ರನ್ನ ಮಾತ್ರ ನಾವು ಕರ್ಕೊಂಡು ಬಂದು ವೇದಿಕೆ ಕೊಡ್ತಾ ಇದ್ವಿ. ಯಾಕಂದ್ರೆ ನಾವು ಹವ್ಯಾಸಿ ಗಾಯಕರಿಗೆ ಅಂತಲೇ ಸಪ್ರೇಟ್ ನಾವು ವೇದಿಕೆ ಮಾಡಿ ಅದರಲ್ಲಿ ಹಾಡಿಸ್ತೀವಿ. ಅಂತ ಒಂದು ಹವ್ಯಾಸಿ ಗಾಯಕರನ್ನ ಸುಮಾರು ನೂರೈವತ್ತರಿಂದ ಇನ್ನೂರು ಜನನ್ನ ನಾವು ವೇದಿಕೆ ಕೊಟ್ಟಿದ್ದೀವಿ. ಅದರಿಂದ ಅವ್ರನ್ನೂ ಕೂಡ ತಯಾರು ಮಾಡಿದ್ದೀವಿ ಅಂತ ಹೇಳೋದು ತಪ್ಪಾಗಲಾರ್ದು. ಜೊತೆಗೆ ಶಿಬಿರಗಳನ್ನ ನಡೆಸ್ತೀವಿ. ಶಿಬಿರಗಳಲ್ಲೂ ಕೂಡ ಸುಮಾರು ಒಂದು ಇನ್ನೂರು ಶಿಬಿರಾರ್ಥಿಗಳಿಗೆ ನಾವು ಎರಡೇದಿಂದ ಹತ್ತು ಹಾಡುಗಳನ್ನ ಕಲಿಸ್ಕೊಟ್ಟಂಥ ಉದಾಹರಣೆಗಳಿದೆ.
ನಮ್ಮ ವಾರ್ಷಿಕ ಕಾರ್ಯಕ್ರಮಗಳು ಏನು ಅಂತಂದ್ರೆ ಆರು ವಾರ್ಷಿಕ ಕಾರ್ಯಕ್ರಮಗಳು, ಶಿಬಿರಗಳನ್ನ ನಡೆಸ್ತೀವಿ. ಹಾಗೆ ಹವ್ಯಾಸಿ ಗಾಯಕರಿಗೆ ವೇದಿಕೆಯನ್ನು ಒದಗಿಸ್ಕೊಂಡ್ರೆ ಒದಗಿಸ್ಕೊಡುವಂಥ ಕಾರ್ಯಕ್ರಮ ಮಾಡ್ತೀವಿ. ಕವಿಗಳಿಗೆ ಪ್ರೋತ್ಸಾಹ ನೀಡುವಂಥ ರೀತಿಯಲ್ಲಿ ಕವಿಯೊಂದಿಗೆ ಕವಿತೆ ಕೇಳಿ ಅಂತೇಳಿ ಆ ಕಾರ್ಯಕ್ರಮ ಮಾಡ್ತೀವಿ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡ್ತೀವಿ. ಮಕ್ಕಳಿಗೂ ಕೂಡ ಮುಂದಿನ ತಿಂಗಳು ಮಕ್ಕಳಲ್ಲೂ ಕೂಡ ಸುಗಮ ಸಂಗೀತವನ್ನ ಬೆಳೆಸುವ ದೃಷ್ಟಿಯಲ್ಲಿ ಅವ್ರಿಗೂ ಕೂಡ ಒಂದು ಸ್ಪರ್ಧೆಯನ್ನ ನಡೆಸ್ತಾ ಇದ್ದೀವಿ. ಜೊತೆಗೆ ಲಾಸ್ಟ್ ಇಯರ್ ಗೀತೋತ್ಸವ ಅಂತ ಮಾಡ್ತೀವಿ. ಇಷ್ಟು ಕೂಡ ವಾರ್ಷಿಕ ಕಾರ್ಯಕ್ರಮಗಳು. ಇದರ ಜೊತೆಗೆ ಈಗ ಯಾರು ವೃತ್ತಿ ನಿರತ ಗಾಯಕರಿದ್ದಾರೆ, ನುರಿತ ಗಾಯಕರಿದ್ದಾರೆ, ಅವರೆಲ್ಲರೂ ಕೂಡ ನಮಗೆ ನೀವು ಕೊಡೋಂಥ ಎರಡು ಹಾಡು ಒಂದು ಹಾಡಿಂದ ನಮಗೆ ನಿಜವಾಗ್ಲೂ ಕೂಡ ತೃಪ್ತಿ ಆಗೋದಿಲ್ಲ, ಸಾಕಾಗೋದಿಲ್ಲ, ನಮಗೊಂದು ವೇದಿಕೆ ಒದಗಿಸ್ಕೊಡಿ ಅಂತ ಹೇಳಿದ ಪ್ರಯುಕ್ತ ಅವರ ಒಂದು ಸಂಸ್ಥೆ ಜೊತೆ ನಾವು ಬೆಂಬಲವಾಗಿ ಹೆಚ್ಚಿನ ಬೆಂಬಲದಿಂದ ಅವ್ರು ನಿಂತ್ಕೊಂಡು ಅವ್ರಿಗೆ ಈಗ ನೋಡಿ, ಈಗ ರಾಜೇಶ್ ಪಡಿಯಾರ್ ಅವರು ಅವ್ರಿಗೆ ಹಾಡೋಂಥ ಒಂದು ಅಪೇಕ್ಷೆಗಳು ತುಂಬ ಇದೆ, ಅವರಿಗೆ ಒಂದು ವೇದಿಕೆಯನ್ನು ಒದಗಿಸ್ಕೊಡೋಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ವಿ. ಕಳೆದ ಕಳೆದ ತಿಂಗಳು ಎ ಡಿ ಶ್ರೀನಿವಾಸ್ ಅವ್ರಿಗೆ ಮಾಡಿದ್ವಿ, ಈ ತಿಂಗಳು ಅವ್ರಿಗೆ. ಇನ್ನು ಸಾಲಾಗಿದೆ. ನಮ್ಮ ಬೆಟ್ಟೇಗೌಡರು ಒಂದಿನ ಅಂತ ಹೇಳ್ತಿದ್ದಾರೆ, ಮಂಡ್ಯದ ಡೇವಿಡ್ ಅವ್ರು ಕೇಳ್ತಿದ್ದಾರೆ, ಲಕ್ಷ್ಮಣ್ ಅವ್ರು ಕೇಳ್ತಿದ್ದಾರೆ, ನಿತಿನ್ ರಾಜಾರಾಮ್ ಶಾಸ್ತ್ರಿ ಅವ್ರು ಕೇಳ್ತಿದ್ದಾರೆ, ಶ್ರೀಧರ್ ಅವ್ರು ಕೇಳ್ತಾ ಇದ್ದಾರೆ. ಅಪೇಕ್ಷೆ ನಮ್ಮದು, ಅದನ್ನ ಸವಿಯಂತ ಆ ಒಂದು ಅವಕಾಶ ನಿಮಗೂ ಕೂಡ ಅಂತ ಹೇಳ್ತಾ, ಈ ವರ್ಷ ಕಳೆದ ವರ್ಷ ಸುಮಾರು ಹದಿನೈದು ಕಾರ್ಯಕ್ರಮ ಮಾಡಿದ್ವಿ. ಈ ವರ್ಷ ಅದು ಇಪ್ಪತ್ತನ್ನ ಮೀರಿಸುವಂತ ಒಂದು ಎಲ್ಲ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಈ ಸಮಾರಂಭಕ್ಕೆ ಬಂದ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಕಾರ್ಯಕ್ರಮ ನಡೀತಾ ಇದೆ ಅವ್ರಿಗೂ. ಹಾಗೆ ಬೆಟ್ಟೇಗೌಡರು ನಮ್ಮ ಜೊತೆ ಅವರು ನಿಂತ್ಕೊಂಡು ನಮ್ಮ ಕುವೆಂಪು ನಗರ ವೀರಾಂಜನೇಯ ಸ್ವಾಮಿ ಬಹಳಷ್ಟು ಮ್ಯೂಸಿಕ್ ಇವತ್ತು ಇನ್ಸ್ಟ್ರೂಮೆಂಟು ಕೀಬೋರ್ಡ್ ಅಲ್ಲಿ ರಾಷ್ಟ್ರೀಯ ತಬಲಾ ಪಟು ಅಂತ ಹೇಳಿದ್ರೆ ತಪ್ಪಾಗ ಸ್ವಲ್ಪ ಗೊತ್ತಾಗ್ತದೆ. ಎಲ್ಲರಿಗೂ ಕೂಡ ನಾನು ಆಮೇಲೆ ದೀಪ ಗವರ್ನಮೆಂಟ್ ಕಾಲೇಜ್ ಲೆಕ್ಚರರ್ ಅವರು ಪ್ರವೃತ್ತಿಯಲ್ಲಿ ಈ ರೀತಿ ನಿರೂಪಣೆಗಳನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ಪರಬಂಬದ ಆ ಇವ್ರ ಜೊತೆ ಕೂಡ ಮಾಡಿ ಬಹಳ ಖ್ಯಾತಿಯಾಗಿದ್ರು. ಇವತ್ತು ನಮಗೆ ಬಹಳ ಪುರ್ಸೊತ್ತು ಮಾಡ್ಕೊಂಡು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಿರೂಪಣೆಯ ಜವಾಬ್ದಾರಿ ಹೊತ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೀನಿ. ಆಯ್ತು, ಗಂಗಾ ಕಾರ್ಯಕ್ರಮಕ್ಕೆ ನಮ್ಮ ಖ್ಯಾತ ರಾಜ್ಕುಮಾರ್ ಕಲಾ ಸಂಘದ ಗಾಯಕರಾದ ಜಯರಾಮ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಹಾಗೆ ಸುಧೀಂದ್ರ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀನಿ. ಹಾಗೆ ನಟನ ಆನಂದ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ ಸರ್. ಅಂತಾರಾಷ್ಟ್ರೀಯ ನೃತ್ಯಪಟು ಆದಂತ ಚೇತನ ರಾಧಾಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ.
ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಹಲೋ, ಹಾಗೆ ರೀ, ಒಂದು ಸೆಕೆಂಡ್.
ಹೇಗಿರ್ತಾರೆ ಅಂತ ಗಾಯಕರು ಬಹಳ ಸೊಗಸು, ಅವ್ರನ್ನೆಲ್ಲ ನಾನು ಆಮೇಲೆ ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಇದೀಗ ಕೆ ಎಸ್ ನರಸಿಂಹ ಯಾರೋ ತುಂಟ ಒಬ್ಬ ಕೇಳ್ತಾನೆ, ಎಲ್ಲ ಮಡದಿ ಮೇಲೇ ನೀವು ಹಾಡು ಬರೀತೀರಲ್ಲ, ಈ ಇವೆಲ್ಲ ನಿಮ್ಮ ಹಾಡುಗಳು ಭಾವಗೀತೆಗಳೆಲ್ಲ ಇರೋದು ನಿಜವಾಗ್ಲೂ ನಿಮ್ಮ ಮಡದಿನೇನಾ ಅಂತ. ಅವ್ರಿಗೆ ಕೆ ಎಸ್ ನರಸಿಂಹಸ್ವಾಮಿಯವರು ತುಂಬ ಸಂಕೋಚದ. ಪೊನ್ನಂಪೇಟೆಯ ಪಾರ್ವತಿ ಎಂದರೆ ಊರಿನೆಲ್ಲರಿಗೂ ಗೊತ್ತು. ಪೊನ್ನಂಪೇಟೆಯ ಪಾರ್ವತಿ ಎಂದರೆ ಊರಿನೆಲ್ಲರಿಗೂ ಗೊತ್ತು. ಹತ್ತಿರ ಬರುವಳು ಯುವಕರ ಕಂಡರೆ ಅವರೇ ಬರೆದಂಥ ಒಂದು ಕವಿ. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ತೌರ ಸುಖದಲ್ಲಿ ನನ್ನನ್ನು ಮರೆತ್ಬಿಟ್ಟಿದ್ದಾಳೆ ಅಂತ ಅನ್ಕೋಬೇಡಿ. ನಮ್ಮ
ಕಣ್ಮನೆಯ ತೋಟದಲ್ಲಿ ಅಚ್ಚ ಮಲ್ಲಿಗೆ ಅರಳು ಬಿರಿಯುತ್ತಿಹುದು.
ಜನ ಮಕ್ಕಳು, ಆರು ಗಂಡು ಮೂರು ಹೆಣ್ಣು, ನನ್ನ ಸಾಂಸಾರಿಕ ಜೀವನದ ನವರತ್ನಗಳು ಇವು ಅಂತ ಬರೀತಾರೆ. ಆದರೆ ಮಕ್ಕಳು ಉಳಿಯೋದೇ ಇಲ್ಲ, ಉಳಿಯೋದೇ ಮೂರು ಮಕ್ಕಳು. ಒಂದು ಮಗು ಲಲಿತಾ ಅನ್ನೋ ಮಗು, ಅವ್ರು ನೋಡೋಕ್ಕೆ ಅಂತ ಪುಣೆಯಿಂದ ಬರ್ತಿರ್ತಾರೆ.
ಹಲೋ.
ಅವ್ರಿಗೇನೋ ಅನ್ಸುತ್ತೆ, ಮಗು ನೋಡೋಕೆ ಹೋಗ್ತಿದ್ದಾರೆ, ಹೆಣ್ಮಗು. ಈಗ ಹೋದರೆ ಅನ್ಸುತ್ತಂತೆ ನೋಡಿ, ಕಾಕತಾಳೀಯ ಅಂದರೆ ನಾನು ಹೋಗ್ತೀನಿ ಮನೆಗೆ, ಬೈ ಚಾನ್ಸ್ ಆ ಮಗುನೂ ಉಳಿದೇ ಇದ್ದರೆ ಅಂತ ಒಂದು ಪದ್ಯ ಬರೀತಾರೆ, ನೀ ಹಿಂಗ ನೋಡಬೇಡ ನನ್ನ ಅಂತ. ಆ ಪದ್ಯ ಬರೀತಾರಂತೆ. ಕಾಕತಾಳೀಯ ಅಂದರೆ ಮಗು ಅವ್ರು ಬರೋಷ್ಟು ಸತ್ತೋಗಿರುತ್ತೆ. ಅವ್ರ ಹೆಂಡತಿ ಕೂತಿರ್ತಾಳಲ್ಲ, ಅವಳು ನನ್ನನ್ನು ಹೇಗೆ ನೋಡ್ಬೋದು ಬೈ ಚಾನ್ಸ್ ಸತ್ತೋಗಿದ್ರೆ ಅಂತ ಊಹೆ ಮಾಡ್ಕೊಂಡು ಈ ಪದ್ಯ ಬರೀತಾರೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ ಅಂತ ಈ ಪದ್ಯವನ್ನು ಅವರು ಆಮೇಲೆ ತುಂಬ ನುಣ್ಕೊಂಡು ಬರೀತಾರೆ, ನನಗೆ ಏನಾಗಿತ್ತೋ ಏನೋ ಅಂತ. ಈ ಪದ್ಯವನ್ನು ಈ
ನೋಡಬೇಡ ನನ್ನ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ.